ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. I P L ಎರಡು ಸಾವಿರ ಇಪ್ಪತ್ತೈದು C S K versus R C B ಪಂದ್ಯದ ವೇಳೆ ಧೋನಿ ಮಿಂಚಿನ ಓಟದಂತೆ ಸಾಲ್ಟ್ಗೆ ಸ್ಟಂಪ್ ಮಾಡಿದ್ದಾರೆ ಮತ್ತು ಇಡೀ ಸ್ಟೇಡಿಯಂ ಬೆಚ್ಚಿ ಬಿತ್ತು ಮತ್ತು ವಿರಾಟ್ ಕೊಹ್ಲಿ ಶಾಕ್ ಆಗಿದ್ದಾರೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು, ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಆದರೆ ಅದಕ್ಕೂ ಮುನ್ನ ನೀವು ವಿರಾಟ್ ಕೊಹ್ಲಿ ಅಭಿಮಾನಿಗಳಾಗಿ ಈ ವಿಡಿಯೋ ನೋಡುತ್ತಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಮತ್ತು ಇಂತಹ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೌದು, ಧೋನಿ ಮಿಂಚಿನ ಸ್ಟಂಪಿಂಗ್, ವಿಕೆಟ್ ಹಿಂದೆ ಅವರೇ ಬಾಸ್ ಎಂದ ಫ್ಯಾನ್ಸ್. ಐಪಿಎಲ್ನಲ್ಲಿ ನಿನ್ನೆ ನಡೆದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಪಂದ್ಯದಲ್ಲಿ ಮಹೇಂದ್ರ ಸಿಂಗ್ ಧೋನಿ ಅವರ ಮಿಂಚಿನ ಸ್ಟಂಪಿಂಗ್ ಅಭಿಮಾನಿಗಳನ್ನು ಬೆರಗಾಗಿಸಿದೆ. ಹದಿನಾರು ಎಸೆತಗಳಲ್ಲಿ ಮೂವತ್ತೆರಡು ರನ್ ಗಳಿಸಿ ಅಪಾಯಕಾರಿಯಾಗಿದ್ದ ಫಿಲ್ ಸಾಲ್ಟ್, ನೂರ್ ಅಹ್ಮದ್ ಎಸೆದ ಎಸೆತವನ್ನು ಜಡ್ಜ್ ಮಾಡಲು ವಿಫಲರಾದರು. ಆದರೆ ವಿಕೆಟ್ ಹಿಂದೆ ಮಿಂಚಿನ ವೇಗದಲ್ಲಿ ಕಾರ್ಯನಿರ್ವಹಿಸಿದ ಧೋನಿ ಕ್ಷಣಾರ್ಧದಲ್ಲಿ ಸ್ಟಂಪ್ ಎಗರಿಸಿ ಸಾಲ್ಟ್ ಅವರನ್ನು ಪೆವಿಲಿಯನ್ಗೆ ಸೇರಿಸಿದರು. ಇನ್ನು ಈ ಹಿಂದೆ ಮುಂಬೈ ಇಂಡಿಯನ್ಸ್ ವಿರುದ್ಧದ ಪಂದ್ಯದಲ್ಲಿ ಸೂರ್ಯಕುಮಾರ್ ಯಾದವ್ ಅವರನ್ನು ಜೀರೋ ಪಾಯಿಂಟ್ ಹದಿಮೂರು ಸೆಕೆಂಡುಗಳಲ್ಲಿ ಸ್ಟಂಪ್ ಔಟ್ ಮಾಡಿದ ಧೋನಿ, ನಿನ್ನೆ ಸಾಲ್ಟ್ ಅವರನ್ನು ಅದಕ್ಕಿಂತಲೂ ವೇಗವಾಗಿ ಔಟ್ ಮಾಡುವ ಮೂಲಕ ತಮ್ಮ ವೇಗದ ಸ್ಟಂಪಿಂಗ್ ಸಾಮರ್ಥ್ಯವನ್ನು ಸಾಬೀತುಪಡಿಸಿದರು. ಇನ್ನು ಧೋನಿಯ ಈ ಅದ್ಭುತ ಪ್ರದರ್ಶನಕ್ಕೆ ಅಭಿಮಾನಿಗಳು ಫಿದಾ ಆಗಿದ್ದು, ನಲವತ್ಮೂರು ವರ್ಷಾದರೂ ಧೋನಿಯ ಕೀಪಿಂಗ್ನಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ವಿಕೆಟ್ ಹಿಂದೆ ಅವರೇ ಬಾಸ್ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ಧನ್ಯವಾದಗಳು ಇಲ್ಲಿಯವರೆಗೆ ವಿಡಿಯೋ ನೋಡಿದ್ದಕ್ಕೆ.